Basavaraj sir has changed us from patient to a healer. ನಮಸ್ಕಾರ, ನಾನು Sumitra Soman, healer, Basava Acu Academy. ನನ್ನ ಜರ್ನಿ ಬಸವ ಅಕ್ಯು ಅಕಾಡೆಮಿಯಲ್ಲಿ ಒಂದು ಪೇಷಂಟ್ ಆಗಿ ಹೋದ್ವಿ ಬಸವರಾಜ್ ಸರ್ನ ಮೀಟ್ ಮಾಡೋಕ್ಕೆ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಪೇನ್ ಇತ್ತು and it was very severe. Doctors ನಮಗೆ ಸಜೆಸ್ಟ್ ಮಾಡಿದರು that he has to undergo a major operation. So we made up our mind and ನಾಗರ್ಕೋಯಿಲ್ಗೂ ಹೋದ್ವಿ. But since it was spine, we couldn't make up our mind going there. So we returned without any operation, we returned. ಆಮೇಲೆ ವಿ ವಿ ಥಿಂಕಿಂಗ್, ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಇರಬೇಕು, ಏನಾದರೂ ಒಂದು ಆಲ್ಟರ್ನೇಟಿವ್ ಇರಬೇಕು, ಮಸಾಜು ಏನೋ ಒಂದು ಆಲ್ಟರ್ನೇಟಿವ್ ಇರಬೇಕು ಅಂತ ಹುಡುಕ್ತಾ ಇದ್ದೆ ವಿಡಿಯೋಸ್ ಎಲ್ಲ. Then I came across Basava Acu Academy. Basavaraj ಸರ್ದು ವೀಡಿಯೋಸ್ ನೋಡ್ತಾ ಬಂದೆ. ಒಂದೊಂದಾಗಿ ವಿಡಿಯೋ ನೋಡ್ತಾ ಇರುವಾಗ the way he teaches, ಅವ್ರದ್ದು the way he treats people, ಅವ್ರದ್ದು techniques, I really liked it. ಅದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾನು ಯೋಚನೆ ಮಾಡಿದೆ, no, I have to meet him, I have to go there for the treatment. ನಾವು ಇಬ್ಬರು ಹೋದ್ವಿ ಅಲ್ಲಿ, ಟ್ರೀಟ್ಮೆಂಟ್ ತೊಗೊಂಡ್ವಿ. ನಮ್ಮ ಹಸ್ಬೆಂಡ್ಗೆ ಅಲ್ಲಿ ಫೋರ್ ಸಿಟ್ಟಿಂಗ್ಸ್ ತೊಗೊಂಡ್ರು and he was completely cured from that back pain. ನನಗೆ ಸೆಕೆಂಡ್ ವೇವಲ್ಲಿ, ಸೆಕೆಂಡ್ ವೇವ್ ಕರೋನಾ ಅಲ್ಲಿ ನನ್ನ ಸಿಸ್ಟರ್ನ ಕಳ್ಕೊಂಡೆ. I lost my sister. ಆವಾಗ ಈ ಕಾಯಿಲೆ ಅಂದರೆ ತುಂಬ ಭಯ ಶುರು ಆಯಿತು. A sort of fear just gripped me. ಎಷ್ಟು ಭಯ ಅಂದರೆ ಎಲ್ಲದಕ್ಕೂ ಭಯ ಆಯಿತು. ಒಂದು ಚಿಕ್ಕ ವಿಷಯ ಕೂಡ, ಕಾಫ್ ಬಂದರು, ಆ ಥರ ಚಿಕ್ಕ ಚಿಕ್ಕ ವಿಷಯ ಕೂಡ ನನಗೆ ಅಷ್ಟು ಭಯ ಆಯಿತು. ಹಾಸ್ಪಿಟ್ಲ್ಗೆ ಓಡ್ತಾ ಇದ್ವಿ. ಆಮೇಲೆ ಇದೆಲ್ಲ ನೋಡಿ, ಒಂದೊಂದು ವಿಡಿಯೋ ನೋಡಿ ಕಲಿತಾ, ಒಂದೊಂದಾಗಿ ಕೋರ್ಸ್ ಜಾಯ್ನ್ ಆಗ್ತಾ ಜಾಯ್ನ್ ಆಗ್ತಾ ಜಾಯ್ನ್ ಆಗ್ತಾ ಒಂದೊಂದಾಗಿ ವಿಷಯ ಕಲಿತಾ, T M course finish ಆದಮೇಲೆ ನನ್ನ my way of seeing ಆ ಡಿಸೀಸ್ನ ತುಂಬ ಚೇಂಜ್ ಆಯಿತು. ಯಾಕಂದರೆ ಬಸವರಾಜ್ ಸರ್ ಅಷ್ಟು ಈಸಿಯಾಗಿ, ಅಷ್ಟು ಸರಳವಾಗಿ ಹೇಳ್ಕೊಡ್ತಾರೆ. Even if you are not educated, ಏನೂ ಓದಿಲ್ಲ, ಏನೂ ವಿದ್ಯಾಭ್ಯಾಸ ಏನೂ ಮಾಡಿಲ್ಲ ಅಂದ್ರೂ ಅಷ್ಟು ಈಸಿಯಾಗಿ, ಅಷ್ಟು ಸರಳವಾಗಿ ಹೇಳ್ಕೊಡ್ತಾರೆ. ನಮಗೆ ಅಷ್ಟು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೂ ಸಾಧ್ಯವಾಗಿತ್ತು. ಇವಾಗ ಪೇಷಂಟ್ಸ್ ಬರುವಾಗ ಅವ್ರು ಏನಾದರೂ ಕಾಯಿಲೆ ಹೇಳಿದ್ರೆ ನನಗೆ ಆ ಭಯ ಜ್ಞಾಪಕ ಬರ್ತಾನೇ ಇರಲಿಲ್ಲ, ಬರ್ತಾನೇ ಇಲ್ಲ. ಅಯ್ಯೋ ಇವ್ರಿಗೆ ಇಂಥ ಕಾಯಿಲೆ ಇದಲ್ಲ, ಇದನ್ನು ಹೆಂಗೆ ಟ್ರೀಟ್ ಮಾಡೋದು, ಏನು ಮಾಡೋದು ಅಂತ ನಾನು ಯೋಚನೆನೇ ಮಾಡಲ್ಲ. ಅದ್ರ ಬದಲಾಗಿ ಆ ರೂಟ್ ಕಾಸ್ ನಮಗೆ ಬಸವರಾಜ್ ಸರ್ ಏನೇ ಹೇಳ್ಕೊಟ್ರು, ರೂಟ್ ಕಾಸ್ ಏನೇ ಏನಾಗಿದೆ, ಹೆಂಗೆ ಇವ್ರನ್ನ ಟ್ರೀಟ್ ಮಾಡ್ಬೋದು, ಹೆಂಗೆ ಇವ್ರನ್ನ ಹೊರ್ಗಡೆ ತೊಗೊಂಡು ಬರ್ಬೋದು ಅಂತ ಆ ಡಯಾಗ್ನಾಸ್ಟಿಕ್ ಇದರಲ್ಲಿ ಹೋಗ್ತೀವಿ ಹೊರತು ಆ ಫಿಯರ್ ನನಗೆ ತಿರ್ಗಾ ಬಂದೇ ಇಲ್ಲ. From he has changed our life in this journey. Basavaraj sir has changed us from patient to a healer. ನಾವು when I treat others, ಅವರು ಕಾಯಿಲೆಯಿಂದ ಬಂದು ಆ ಮುಖದಲ್ಲಿ ಸಂತೋಷ ಬರುವಾಗ ನಾನು ಸರಿ ಆಗ್ಬಿಟ್ಟೆ ಮೇಡಮ್ ಅಂತ ಮುಖದಲ್ಲಿ ಸಂತೋಷ ಬರುವಾಗ ನನಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಆವಾಗ ನನ್ಗೆ ಜ್ಞಾಪಕ ಬರ್ತಾಯಿತ್ತು, ಬಸವರಾಜ್ ಸರ್ ಹೇಳ್ತಾಯಿದ್ರು, I love seeing healthy people, ಹೆಲ್ದಿಯಾಗಿರೋರನ್ನ ನೋಡೋದ್ರಲ್ಲಿ ನಂಗೆ ತುಂಬ ಖುಷಿ ಅಂತ. ಆ ಸಂತೋಷನ ನಾವು ಒಂದೊಂದಾಗಿ ತುಂಬ ಚಿಕ್ಕ ಚಿಕ್ಕದಾಗಿ we felt that happiness. The way he teaches, ನಾನು ಒಂದು ಕೋರ್ಸು ಮಿಸ್ ಮಾಡಿಲ್ಲ, ಎಲ್ಲ ಕೋರ್ಸನ್ನು ಜಾಯಿನ್ ಮಾಡಿದೆ. ಯಾಕಂದರೆ ಒಂದೊಂದು ಕೋರ್ಸಲ್ಲಿ ಒಂದೊಂದು ವಿಷಯ ನಾವು ಕಲಿತಾ ಬಂದ್ವಿ. ಇವಾಗ ಟಿ ಎಮ್ಮು ಮುಗಿಸಿ ನಾನು ಆಸ್ ಅ ಹೀಲರ್ ಒಬ್ರನ್ನ ಟ್ರೀಟ್ ಮಾಡುವಾಗ ಆ ಸಿಗೋ ಸಂತೋಷ ನನಗೆ, I thank him for all that. And people seeing me, they see me very differently. Before before marriage I used to work, and after marriage I was just a housewife. ಇವಾಗ ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ, ಸುಮಿತ್ರಾ ಮೇಡಮ್ ಅಂತ ಮನೆಗೆ ಬರ್ತಾರೆ, ಹೀಲಿಂಗ್ ಅಂತ ಮನೆಗೆ ಬರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಹೋಗ್ತಾರೆ. ಎಷ್ಟು ಜನ ನಮ್ಮನ್ನು ನೀವೇನು ಹುಚ್ಚರ, ಇದೆಲ್ಲ ಮಾಡ್ಕೊಡ್ತಾ ಇದೆಯಲ್ಲ, ಇದೆಲ್ಲ ವರ್ಕ್ ಆಗಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ನಮ್ಮನ್ನು ಬೈತಾ ಇದ್ರು. ಅವರೆಲ್ಲ ಇವಾಗ ಫೋನ್ ಮಾಡಿ ಕೇಳ್ತಾರೆ. ಏನಾದರೂ ಒಂದು ಚಿಕ್ಕ ಕಾಯಿಲೆ ಬಂದ್ರೂ ಅವ್ರು ಫೋನ್ ಮಾಡ್ತಾರೆ ನನಗೆ, ಸುಮಿತ್ರಾ ಇದು ಏನು ಮಾಡಬೇಕು, ಏನು ಇದಕ್ಕೆ ಮಾಡಬೇಕು ಅಂತ. ಫೋನ್ ಬ್ಯುಸಿಯಾಗಿದ್ದರೆ ವೇಟ್ ಮಾಡ್ತಾರೆ, ವೇಟ್ ಮಾಡಿ ಕಾಲ್ ಮಾಡ್ತಾರೆ. ಇವಾಗ people are recognizing us. Thank you so much sir that you have changed our lives. You have not only changed our lives, you are changing the whole society. The society, the place where we live is getting healthier because of your uh, effort and research and your drugless therapies. Thank you so much for giving me this opportunity. First of all, I would love to, I, I want to thank God for this divine connection which He led me to you. And uh, thank you so much that you gave me um, an opportunity to become your student and helped me to stand as a healer today. I thank you, Basava Acu Academy, for this opportunity.